ಮೂ ರಾಕ್ಲೈನ್ ಸರ್, ಮೂರೇ ದಿನಕ್ಕೆ ಐವತ್ತು ಕೋಟಿ ರೆನ್ಯುಮರೇಷನ್, ಸಾರಿ, ಕಲೆಕ್ಷನ್ ಮಾಡಿರೋದು, ಅದ್ರ ಬಗ್ಗೆ ಒಂದು.
ನನ್ನ ಚಿತ್ರಗಳ ಗಳಿಕೆ, ಬಜೆಟು, ಪ್ರಾಫಿಟ್ಟು, ಲಾಸು ನಾನು ಯಾವತ್ತೂ ಯಾರ ಹತ್ರ ಚರ್ಚೆ ಮಾಡಿಲ್ಲ. ಆ, ಈ ಚಿತ್ರನೂ ಅಷ್ಟೇ, ತುಂಬ ದೊಡ್ಡ ಮಟ್ಟಕ್ಕೆ ಗಳಿಕೆ ಆಗ್ತಾ ಇದೆ ಅಂತ ನೀವೇ ನೀವೇ ಹೇಳ್ತಾ ಇದ್ದೀರಾ, ನೀವು ನೀವೇ ಬರೀತಾ ಇದ್ದೀರಾ. ಹೌದಾ, ಇಷ್ಟಾದರೆ ಆಯ್ತಪ್ಪ, ಭಗವಂತ ಕೊಡಲಿ ಇಷ್ಟು ಅಂತ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ಬಟ್ ಆಗ್ತಾ ಇದೆ. ನಾನು ಲೆಕ್ಕ ನೋಡೋಕೆ ಹೋಗೋದಿಲ್ಲ, ಫ್ರಾಂಕಾಗಿ ಹೇಳ್ತೀನಿ. ಲೆಕ್ಕ ನೋಡೋದು ಕೊನೆಯಲ್ಲಿ ನೋಡ್ತೀನಿ, ಮಾಡಿದ್ಮೇಲೆ ಹೇಳ್ತೀವಿ, ಖಂಡಿತವಾಗ್ಲೂ ಹೇಳ್ತೀವಿ.
ಮೂ ರಾಕ್ಲೈನ್ ಸರ್, ಮೂರೇ ದಿನಕ್ಕೆ ಐವತ್ತು ಕೋಟಿ ರೆನ್ಯುಮರೇಷನ್, ಸಾರಿ, ಕಲೆಕ್ಷನ್ ಮಾಡಿರೋದು, ಅದ್ರ ಬಗ್ಗೆ ಒಂದು.
ನನ್ನ ಚಿತ್ರಗಳ ಗಳಿಕೆ, ಬಜೆಟು, ಪ್ರಾಫಿಟ್ಟು, ಲಾಸು ನಾನು ಯಾವತ್ತೂ ಯಾರ ಹತ್ರ ಚರ್ಚೆ ಮಾಡಿಲ್ಲ. ಆ, ಈ ಚಿತ್ರನೂ ಅಷ್ಟೇ, ತುಂಬ ದೊಡ್ಡ ಮಟ್ಟಕ್ಕೆ ಗಳಿಕೆ ಆಗ್ತಾ ಇದೆ ಅಂತ ನೀವೇ ನೀವೇ ಹೇಳ್ತಾ ಇದ್ದೀರಾ, ನೀವು ನೀವೇ ಬರೀತಾ ಇದ್ದೀರಾ. ಹೌದಾ, ಇಷ್ಟಾದರೆ ಆಯ್ತಪ್ಪ, ಭಗವಂತ ಕೊಡಲಿ ಇಷ್ಟು ಅಂತ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ಬಟ್ ಆಗ್ತಾ ಇದೆ. ನಾನು ಲೆಕ್ಕ ನೋಡೋಕೆ ಹೋಗೋದಿಲ್ಲ, ಫ್ರಾಂಕಾಗಿ ಹೇಳ್ತೀನಿ. ಲೆಕ್ಕ ನೋಡೋದು ಕೊನೆಯಲ್ಲಿ ನೋಡ್ತೀನಿ, ಮಾಡಿದ್ಮೇಲೆ ಹೇಳ್ತೀವಿ, ಖಂಡಿತವಾಗ್ಲೂ ಹೇಳ್ತೀವಿ.